ನಮಸ್ಕಾರ ಎಲ್ಲರಿಗೂ. ಈ ಶಾ ಗಿರ್ಜಕ್ಕನ ಅಕ್ಕ ಇರ್ತಾಳಲ್ಲ, ಅಕ್ಕ ತನ್ನ ಮಗನ ಎಂಗೇಜ್ಮೆಂಟಿಗೆ ಎಲ್ಲಾರು ಕರ್ಯಾಕಂತ ಬಂದಿರ್ತಾಳೆ. ಈಗ ಶಾಂತಕ್ಕನ ಮನೆಗೆ ಹೋಗ್ಬೇಕಂತೂ ಲಾಸ್ಟ್ ಎಪಿಸೋಡ್ನಾಗ ಆಗೈತಿ. ಆ ಶಾಂತಕ್ಕನು ಕರೆದು ತೋರಿಸ್ಬೇಕಂತಂದ್ರೆ ಸುಮ್ಮ ಕತಿ ಎಳ್ದಂಗೆ ಆಗ್ತೈತಿ ಅಂಥೇಳಿ ಶಾಂತಕ್ಕನು ಕರೆದು ಬಂದಾಳ. ವಾಪಸ್ ಗಾಡಿ ಹತ್ತತ ಅನ್ನೋರ್ ಗತಿ ನಾ ತೋರ್ಸಾತೀನಿ. ಸೊ ದಯವಿಟ್ಟು ನೋಡಿ ಸಪೋರ್ಟ್ ಮಾಡ್ರಿ. ಚಂದ್ರಕ್ಕ, ನೀನು ನೋಡಿದಂತ್ರು ನನ್ನ ಮನ್ಸಿಗೆ ಭಾಳ ಭಾಳ ಖುಷಿ ಆಯ್ತು ನೋಡುವ. ಯಾವಾಗ ಗಿರ್ಜಿ ಮಗಳು ದೊಡ್ಡಕ್ಕೆ ಆದಾಗೇನೋ ಬಂದಿದ್ದಿ, ಆಮೇಲೆ ನನ್ನ ಮಗನ ಮದ್ವೆ ಕರ್ಯಾಕು ನಾ ಬರ್ಲಿಲ್ಲ, ಗೌಡ್ರನ್ನ ಕಳ್ಸಿದ್ನೆ. ಮದ್ವೆಗಟ್ಟ ಬಂದಿದ್ ನೋಡುವ. ಅವಾಗೂ ನಮ್ಮ ಮದ್ವೆ ಗದಲ್ದಾಗ ನೀನು ಚಂದಾಗ ಮಾತಾಡ್ಸಕ್ಕಾಗಲಿಲ್ಲ, ಕುಂತ ಒಂದೆರಡು ಕಷ್ಟ ಸುಖ ಕೇಳಕ್ಕೂ ಆಗಲಿಲ್ಲ. ಅವತ್ತು ಅಷ್ಟು ಅರ್ಜೆಂಟಾಗಿ ಹೋತು. ಅವತ್ತು ಬಿಟ್ರೆ ಇವತ್ತ ನೋಡಿ ಚಂದ್ರಕ್ಕ ನೀನು ನೋಡಿದ್ದೆ. ನಮ್ಮ ಗಿರ್ಜಿ ಅಕ್ಕ ಅಂತಂದ್ರೆ ಆಕಿನ ಗುಣಾನ ನೋಡಿ ನಿನಗಂತ್ರು ನೀ ಸಿಟ್ಯಾಗಿದ್ದಿ ಅಂತ ಒಂದು ಈಟ್ ಸೊಕ್ಕಿಲ್ಲ ಏನಿಲ್ಲ, ನಮ್ಮಂಗ ಸರಳ ಅದಿ ನೋಡುವ. ನನಗಂತೂ ಭಾಳ ಖುಷಿ ಆಯ್ತು ನೋಡಿ ಚಂದ್ರಕ್ಕ. ಅಯ್ಯೋ ಶಾಂತಕ, ಅದ್ರಾಗ ಏನೈತೆ ಹೇಳು? ಹಾಂ, ಸಿಟ್ಯಾನ್ ಜೀವನ ಹಳ್ಳಿ ಜೀವನ ಏನು ಇರ್ತೈತಿ? ಸಿಟ್ಯಾಗಷ್ಟ ಯಾರು ತಮ್ಮ ಜೀವನದಾಗ ತಾವು ಇರ್ತಾರ, ಏನು ಬೆಳಕಾದ್ರೆ ನೌಕರಿ ಮಾಡೋರು ಇರ್ತಾರ, ಗಂಡ ಹೆಂಡತಿ ಹೊರಗೆ ಹೊಕ್ಕಿರ್ತಾರ, ಅವ್ರಿಗೆ ಟೈಮ್ ಸಿಗ್ತಿರಂಗಿಲ್ಲ. ಇನ್ನು ಹಳ್ಳ್ಯಾಗ ಹಂಗಲ್ಲ, ಎಲ್ಲರೂ ದುಡಿತಾರೆ, ಈ ಕಡೆ ಗಂಡ್ಮಕ್ಳು ದುಡಿತಾರೆ, ಹೆಣ್ಮಕ್ಳು ಹೊಲದ ಹೊರೆ ಇದ್ರೆ ಹೊಲದ ಹೊರೆ ಮಾಡ್ತಾರೆ, ಅಕ್ಕಪಕ್ಕ ಮಾತಾಡ್ಕೊಂತಿರ್ತಾರೆ. ನನಗಂತೂ ಹಳ್ಳಿ ಜೀವನನ ಇಷ್ಟ ನೋಡಕ್ಕ. ಏನು ಮಾಡುದು, ನಾವು ಹುಟ್ಟಿ ಬೆಳೆದಿದ್ದಿಲ್ಲ ಹಳ್ಳ್ಯಾಗ, ಆದ್ರೆ ನಮ್ಮ ಗಂಡ ಅಲ್ಲಿ ಹೋಗಿ ಸಿಟ್ಯಾಗ ದುಡೆ ದುಡುಕಿ ಹುಡ್ಕೊಂಡ, ಹಿಂಗಾಗಿ ನಾವಲ್ಲೇ ಸೆಟ್ಲ್ ಆಗ್ಬೇಕಾಗಿ ಬಂತು. ಆದ್ರೆ ನಂಗೆ ಹಳ್ಳಿ ಜೀವನನೇ ಇಷ್ಟ ನೋಡಕ್ಕ. ಸಿಟ್ಯಾಗ ಯಾರು ಸಿಗೋದೇ ಇಲ್ಲ ಬಿಡಕ್ಕ. ಈಗ ನೋಡಿ ನಮ್ಮ ಗಿರಿಜಿ ಒಂದೊಂದ್ಸಲ ಹೇಳೋದು ನೋಡಿ, ನನಗೂ ಸಂಕಟ ಇರ್ತೈತಿ, ಹೊಟ್ಟೆ ಚಕ್ಕಿರ್ತೈತೆ ನನಗೆ. ಏ ನಮ್ಮ ಶಾಂತಕನ್ ಕರ್ಕೊಂಡು ಅಲ್ಲಿ ಹೋದ್ನಿ ಇಲ್ಲಿ ಹೋದ್ನಿ ಅಲ್ಲಿ ಕುಂತಿ ಇಲ್ಲಿ ಕುಂತಿ ಮಾತಾಡಿದ್ದು ಅಂದ್ರೆ ನಮ್ಗೆ ಯಾರು ಸಿಗೋದೇ ಇಲ್ಲ ಬಿಡ. ಹಿಂಗಾಗಿ ನಂಗೆ ಗಿರ್ಜಿ ನೋಡ್ರೆ ಒಂದೊಂದ್ಸಲ ಹೊಟ್ಟೆ ಕಿಚ್ಚು ಹಾಕಿರ್ತೈತಿ, ಲೇ ನಿನ್ನಂತ ಗೆಳತಾರ ನನ್ಗೆ ಇಲ್ಲಿ ನೋಡ್ಲಿ ಇಲ್ಲಿ ಅಂತೇಳಿ. ಹ್ಞೂ ಅದು ಕರೆನ ಬಿಡ ಚಂದ್ರಕ್ಕ. ಹ್ಞೂ ಶಾಂತಕ್ಕ, ಗಿರ್ಜವ ಎಲ್ಲರೂ ಲಘುನ ಹೊಂಟುತ್ಲೆ ಬಂದುಬಿಡ್ರಿ. ಹಾಂ, ನನಗೆ ಮತ್ತೆ ಮತ್ತೆ ಹೇಳಕ್ಕೆ ಆಗಂಗಿಲ್ಲ, ನಿನಗೆ ಗೊತ್ತೈತಿ. ಭಾಳ ಅಂದ್ರೆ ಇನ್ನೊಂದು ಮೂರು ದಿನ ಅಷ್ಟೇ ಟೈಮ್ ಐತಿ ನಮಗೂ, ಎಲ್ಲ ತಯಾರಿ ಮಾಡ್ಕೋಬೇಕು. ಹುಡುಗಿಗೆ ಸೀರೆ ತಂದಿಲ್ಲವ, ಮತ್ತು ಆಕಿಗೆ ಎಂತಾದ್ ಬೇಕಾ? ಈಗಿನ ನಮ್ಮ ಕಾಲ ಅಲ್ಲಿ ನೋಡಿ ಶಾಂತಕ್ಕ, ನಾವು ತಂದಂಥವ್ರು ಉಟ್ಕೊಳಕ, ಅವ್ರ ಬ್ಲೌಸ್ ರೆಡಿ ಮಾಡ್ಕೋಬೇಕಂತ, ಮ್ಯಾಚಿಂಗ್ ಹಾಕೋಬೇಕಂತ. ಹಿಂಗಾಗಿ ಈಗ ಅಲ್ಲೇ ಡೈರೆಕ್ಟಾಗಿ ಹುಡುಗಿಗೆ ಫೋನ್ ಹಚ್ಚೇನಿ, ಆಕಿಗೂ ಅಲ್ಲೇ ಬಾ ಅಂದೇನಿ ಅರ್ವಿ ಅಂಗಡಿಗೆ. ಆಕಿ ಎಂಥದ್ದು ಬೇಕಂತ ತಗೊಳಕ. ಅದಕ್ಕೆ ಭಾಳ ಕೆಲಸ ಅದಾವ, ನೀವು ಮಾತ್ರ ತಡ ಮಾಡಬೇಡ್ರವ. ನನ್ನ ತವ್ರ ಮನೆ ಬಳಗಂದ್ರೆ ನೀನ ಒಂದ, ಹಿಂಗಾಗಿ ಅಡ್ಡಾಡಿ ಓಡಾಡಿ ಎಲ್ಲ ಮಾಡ್ಬೇಕ. ಶಾಂತಕ್ಕ, ಗಿರ್ಜಕ್ಕ ಒಂದಿಟ್ಟು ಲಘು ಬಂದ್ಬಿಡ್ರವ. ಆಯ್ತು ಚಂದ್ರಕ್ಕ, ನಮ್ಮ ಗಿರ್ಜಿ ಅಕ್ಕ ಅಂದ್ರೆ ನನಗೂ ಹಾಕಿದ್ದಂಗೆ. ಹ್ಞೂ ನೀ ಏನು ತಲೆ ಕೆಡ್ಸ್ಕೊಬೇಡ, ನಿನ್ನ ಮಗನ ಫಂಕ್ಷನ ನನ್ನ ಮಗನ ಫಂಕ್ಷನ್ ಅನ್ಕೊಂಡು ಮಾಡ್ತೇವೆ, ಬರ್ತೇವಂತ ಎಲ್ಲರೂ ಬರ್ತೇವಂತ, ಮನೆ ಮಂದಿ ಎಲ್ಲರೂ ಕದ ಹಾಕೊಂಡು ನಿಮ್ಮ ಮನೆಗೆ ಹೋಗ್ಬಿಡ್ತೇವೆ, ಒಂದು ಜಾಂಡ ಅವ್ರು ಬಿಡ್ತೇವೆ, ನೀ ಏನು ತಲೆ ಕೆಡ್ಸ್ಕೊಬೇಡ. ಆಯ್ತು ತಗೋ, ಬರ್ತೇವಂತ, ನೀ ಏನು ತಲೆ ಕೆಡ್ಸ್ಕೊಬೇಡ, ಬರ್ತೇವೆ ನಾವು. ಹ್ಞೂ ಆಯಿತು ಗಿರ್ಜಿ, ನಾ ಬರ್ತೇನೆಲೇ. ಹಾಂ ಬರ್ತೇನೆ. ಪೂಜಾ ಆರಾಮಿರುವ. ಹಾಂ ಬರ್ರಿ, ಮತ್ತೆ ಹೊಂಟುತ್ಲೆ ಬಂದ್ಬಿಡ್ರೆ. ನಾವು ಬರ್ಲಿ ಅಂಕರ? ಹ್ಞೂ ಅಕ್ಕ, ನೀ ಏನು ತಲೆ ಕೆಡ್ಸ್ಕೊಬೇಡ, ನಾವು ಲಘೂನ ಬರ್ತೇವೆ ಆತಾ? ಹ್ಞೂ ಅಷ್ಟು ಮಾಡಿ ಪುಣ್ಯ ಕಟ್ಕೊರ, ನಾ ಬರ್ತೇನೆ ನೀನು. ಹಾಂ ಛೇ, ಈ ಹಳ್ಳಿ ಗಮಾರ್ಗಳೆಲ್ಲ ನನ್ನ ನನ್ನ ಫಂಕ್ಷನ್ನಾಗ ಬಂದ ಉಸ್ತುವಾರಿ ತಗೊಂಡ ಓಡಾಡೋದಂತ. ಇದಕ್ಕೆಲ್ಲ ಅಷ್ಟು ಸುಲಭವಾಗಿ ನಾ ಬಿಟ್ಬಿಡ್ತೇನೆ ನಾನು. ನಮ್ಮ ಅವ್ವಗೆ ಒಂದು ಈಟು ಬುದ್ಧಿ ಇಲ್ಲ. ಛೇ, ನಮ್ಮಪ್ಪ ಹೇಳೋದು ಖರೆ ಅನ್ನೋದು. ನಮ್ಮ ಅವ್ವಗೆ ಈ ಚೀಪ್ ಮೆಂಟಾಲಿಟಿ ಹೋಗೋದನ ಇಲ್ಲ. ಎಷ್ಟೇ ಸುಪೀರಿಯರ್ ಮಂದಿ ಜೊತೆ ಅಡ್ಡಾಡಿದ್ರು ಈ ಚೀಪ್ ಮೆಂಟಾಲಿಟಿ ಹೋಗಂಗಿಲ್ಲ. ಇವರೆಲ್ಲ ಕರ್ಯಾಕೆ ಬಂದಿರೋದ ನಂಗೆ ಇಷ್ಟ ಇಲ್ಲ. ಇನ್ನು ಇವರೆಲ್ಲ ಮದ್ವೆ ಒಳಗೆ ಅಲ್ಲ, ಎಂಗೇಜ್ಮೆಂಟ್ ಒಳಗೆ ಓಡಾಡೋದು ಬೇರೆ. ನಾ ಇದಕ್ಕೆ ಅವಕಾಶ ಮಾಡ್ಕೊಡಂಗಿಲ್ಲ. ಬರ್ತೀರಲ್ಲ, ಬರ್ರಿ, ನಿಮ್ಗೆ ಮಾನ ಮರ್ಯಾದೆ ತೆಗೆದು ಕಳಿಸ್ತೇನೆ, ನೋಡ್ತಾ ಇರಿ. ಸಿಂಚು, ಹತ್ತುವ ಗಾಡಿ? ಹಾಂ ಹಾಂ ಮಮ್ಮಿ, ಹತ್ತೇನೆ. ಒಂದು ಹಾಂ, ಎಷ್ಟನೇ ತಾರೀಕು ಐತಿದು? ನಾಲ್ಕು. ಹ್ಞೂ ಹಾಂ, ಇದು ಇದು ಹತ್ತು ಹತ್ತನೇ ತಾರೀಕು. ಇದು ನಮ್ಮ ಕಳ್ಳು ಬಳ್ಳಾರ್ದಲ್ಲ. ಹ್ಞೂ, ಇಲ್ಲೇ ಊರಾಗ ಬೇರೆ ಐತಿ. ಒಂಬತ್ತನೇ ತಾರೀಕು ಬಸ್ಟಿಗೂ ಕರೀತಾರೆ ಇವ್ರು. ಒಂಬತ್ತು ಹತ್ತು. ಹ್ಞೂ ಗಿರ್ಜಿ ಬಾ ಲೇಪ, ಬಾ, ಕುಂತ್ ತಗೊಂತೆ ಬಾ ಅಂದಿಟ್ಟು ಒಂದು ಕಪ್ ಚಾರು ಕುಡಿಯಂತೆ ಬಾ. ಯವ್ವ ನಮ್ಮವ್ವ ತಾಯಿ ಶಾಂತಕ್ಕ, ಕುಂತ ಹೋಗಾಕ ಖರೆ, ಇನ್ನ ಕುಂಡ್ರಾಕ್ ಬರ್ತಾನೆ. ನಿಮ್ಮ ಮನೆ ಚಾ ಬ್ಯಾಡವಾ ತಾಯಿ ನನಗೆ? ನೀ ಚಾ ಮಾಡ್ಕೊಂಬ ಅನ್ಬೇಕು, ನಿನ್ ಸಸಿ ಬೆಕ್ಕ ಬಂದು ಹೊಸ ಹೊಸ ಅನ್ಬೇಕು. ಸುಮ್ಮ ಯಾಕೆ ಇವೆಲ್ಲ, ಹೌದಿಲ್ಲ? ಯವ್ವ ತಾಯಿ, ಆತ್ ಹಂಗ ಕುಂಡ್ರಂತೆಯ ಬಾ. ಹ್ಞೂ, ಇದೆಷ್ಟನೇ ತಾರೀಕು? ಹದಿನೈದನೇ ತಾರೀಕು. ಹ್ಞೂ ಹ್ಞೂ ಇದು ಆ ಇಪ್ಪತ್ತೊಂದನೇ ತಾರೀಕು.
ಮಾಸ್ತರ ಮಗಳ ಕಳ್ಸ್ ಬಂದನ ಚಂದ್ರಾಕಾರನ?
ಹಾಂ, ಕಳಿಸ್ ಬನ್ನಿ. ಪರಿ, ಏನ್ ಮಾಡಕತ್ತಿಲ್ಲ? ತಡ್ರಿ ಅತ್ಯಾರ ಅಂದಿಟ್ಟ. ಇದು ಇಪ್ಪತ್ತೊಂದು, ಇಪ್ಪತ್ತ್ಮೂರಕ್ಕೆ ಯಾವುದೋ ಇತ್ತಲ್ಲ, ಎಲ್ಲಿ? ಛಾ, ನೋಡ್ರಿ ಅತ್ಯಾರ, ನೀವು ಮಾತಾಡ್ಸಿರಿ. ಇಪ್ಪತ್ತ್ಮೂರನೇ ತಾರೀಕಿಂದ ಲಗ್ನ ಪತ್ರ ಸಿಗ್ಬಾರ್ದು. ಎಲ್ಲಿ? ಇಲ್ಲೇ ಇಟ್ಟಿದ್ನಲ್ಲ.
ಸೊಸಿ ತಾಯಿ, ಏನು ಮಾಡಕತ್ತೀವ? ಎಲ್ಲ ಲಗ್ನ ಪತ್ರ ಗೂಡಾಕೊಂಡೆ.
ಮಾವಾರ ತಡ್ರಿಪ್ಪ, ನನ್ನ ಲೆಕ್ಕೆಲ್ಲ ತಪ್ತಿತ್ತು ತಗ. ಲೇ ಪಾರಿ, ಏನ್ ಮಾಡಕತ್ತಿ ಅಂತ ಗಣಂದಾರಿ ಕೆಲಸ? ಒಂದಿಟ್ಟು ಹೇಳಿ ಬಕ್ಕಬಾರ್ದ ಬೀಳ, ನಾವು ಕೇಳಿ ಸಂತೋಷ ಪಡ್ತೇವೆ. ಒಂದ್ ಈಟ್ ಸಮಾಧಾನ ಇಲ್ಲ ನೋಡ್ರಿ ಅತ್ಯಾರ ನಿಮ್ಗತ್ತಾಗ. ಏನಂತಾಗ ಈ ತಿಂಗಳದಾಗ ನಮ್ಮ ಮನೆಗೆ ಎಷ್ಟು ಲಗ್ನ ಪತ್ರ ಬಂದಾವಂತ ನೋಡಕ್ಕ ಲೆಕ್ಕ ಹಾಕತ್ತೇನ್ರಿ. ಲೆಕ್ಕ ಹಾಕಿ ಕ್ಯಾಲೆಂಡರ್ದಾಗ ಗುರ್ತು ಹಾಕಿ ಇಡಾಕತ್ತೇನ್ರಿ. ಅಲ್ಲಲೇ ಪಾರಿ, ಅವನ್ನೆಲ್ಲ ತಗೊಂಡು ಏನ್ ಮಾಡ್ತಿ? ಆ ಲಗ್ನ ಪತ್ರ ತಗೊಂಡ ಕ್ಯಾಲೆಂಡರ್ ಗುರ್ತಾಕಿ ಹಾಕಕತ್ತಿ ಅಂತ. ಅತ್ತಿಯರ, ತಾರೀಕು ಎಷ್ಟ್ರಿ ಇವತ್ತು? ಹಾಂ, ಏನಂತಾಗ ಇಪ್ಪತ್ತೇಳು ತಾರೀಕು ಇವತ್ತು. ಹ್ಞೂ, ಮನೆಗೆ ಸಂತೆ ತರಿಸ್ಬೇಕಲ್ಲ ರೀ, ಅದಕ್ಕ.
ಅಲ್ಲ ಸೊಸಿನ, ಮನಿ ಸಂತಿ ತರಿಸೋದಕ್ಕೂ ಈ ಲಗ್ನ ಪತ್ರದಕ್ಕೂ ಏನು ಸಂಬಂಧ? ಅಲ್ಲ, ನೀ ಏನು ಲೆಕ್ಕ ಹಾಕತ್ತಿ ಒಂದಿಟ್ಟು ಕ್ಲಿಯರಾಗಿ ಹೇಳ್ಬಿಡ. ನಮ್ಮದು ಮಡ್ಡ ತಲಿವಾ, ನಿನ್ನಷ್ಟು ಸ್ಯಾನ ತಲಿ ಇಲ್ಲ. ಅಲ್ಲಿ ನೀ ಹೇಳಿದ್ರೆ ನಮಗೆ ಲಗುನ ಅರ್ಥ ಆಗೋದಿಲ್ಲ. ನಮ್ಗೆ ಅರ್ಥ ಆಗುವಂಗೆ ಬಿಡಿಸಿ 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 ಹೇಳವಾ ಒಂದಿಟ.
ಕರೆಕ್ಟಾಗಿ ಹೇಳ್ತೇನೆ ಕೇಳ್ರಿ ಮಾವರ. ಈಗ ನೋಡ್ರಿ, ನಮ್ಮ ಮನೆಗೆ ಏನಿಲ್ಲ ಅಂತಂದ್ರು ಎಂಟು ಲಗ್ನ ಪತ್ರ ಬಂದಾವ್ರಿ ಈ ತಿಂಗಳ. ಅಂದ್ರೆ ಎಂಟು ಮದುವೆ. ಅದ್ರಾಗ ಎರಡು ಮದುವೆ ನಮ್ಮ ಊರಾಗ ನಮ್ಮ ಕಳ್ಳು ಬಳ್ಳಾನು. ಅಂದ್ರೆ ರಾತ್ರಿನೂ ಕರಿತಾರ್ರಿ, ಬೆಳಗ್ಗೆನೂ ಕರಿತಾರ. ಅಂದ್ರೆ ರಾತ್ರಿ ಊಟಕ್ಕೂ ಅಲ್ಲೇ ಹೋಗ್ಬೇಕಾ, ಬೆಳಗ್ಗೆ ಊಟಕ್ಕೂ ಅಲ್ಲೇ ಹೋಗ್ಬೇಕಾ.
ಹ್ಞೂ, ಅದ್ರೊಳಗೇನೈತಿ? ಕರ್ದಾರಂದ್ಮೇಲೆ ಹೋಗಬೇಕ.
ಕರ್ದಾರ ಅಂದ್ಮೇಲೆ ಹೋಗಬೇಕಾ ಬಿಡ್ರಿ, ಅದ್ರ ಒಳಗೆ ಇರೋದ್ರಿ. ಅಲ್ದ ನಾಲ್ಕೇನೋ ಹೆಣ್ಣು ಕೊಡುವದಾವ್ರಿ ಈ ತಿಂಗಳ ನಮ್ಮ ಊರಾಗ. ನಾಲ್ಕು ಮಂದಿನೂ ಕರಿತಾರ. ಆಮೇಲೆ ಈ ಗಿರ್ಜಾಕರ ಅಕ್ಕಂದ ಮಗಂದ ಎಂಗೇಜ್ಮೆಂಟ್, ಅಲ್ಲಿ ಒಂದಿನ ಎಲ್ಲಾರು ಹೋಗ್ಬೇಕಾ. ಒಟ್ಟ ಎಂಟು ಮದುವೆ, ನಾಲ್ಕು ಹಣ್ಣು ಕೊಡು, ಒಂದು ಎಂಗೇಜ್ಮೆಂಟ್, ಹದಿಮೂರು ದಿನ ರೀ. ಆಮೇಲೆ ಎರಡು ಕಳ್ಳು ಬಳ್ಳಾನ ಮದುವೆ, ಹದಿಮೂರು ಹದಿನಾಲ್ಕು ಹದಿನೈದು ದಿನ. ಹದಿನೈದು ದಿನ ಈ ತಿಂಗಳ ನಮ್ಮೆಲ್ಲಾರ್ದು ಊಟ ಹೊರಗೆ ಹಾಕೈತ್ರಿ, ಒಂದು ಹೊತ್ತಿಂದ ಎರಡು ಹೊತ್ತಿಂದ. ಅದಕ್ಕೆ ಅದಕ್ಕೇನ್ರಿ ಅತ್ತಿಯಾರ, ಈಗ ಅಷ್ಟು ಮದುವೆಗೆ ಹೋಗ್ಬೇಕ, ಹೆಂಗಿದ್ರು ತಿಂಗಳ ಸಂತಿ ತರಿಸ್ಬೇಕು. ಇಷ್ಟು ಮದುವೆಗೆ ಹೋಗ್ಬೇಕಂದ್ರೆ ನಾವು ತಿಂಗಳಾ ತರಿಸುವಷ್ಟು ತರಿಸಿರ ರೇಷನ್ ಉಳಂಗಿಲ್ಲೇನ್ರಿ? ಸುಮ್ಮ ಕೇಳು. ಅದಕ್ಕೆ ಹದಿನೈದು ದಿನಕ್ಕೆ ಆಗುವಷ್ಟು ರೇಷನ್ ತರಿಸ್ಬೇಕಂತ ಹೇಳಿ ಎಷ್ಟು ಮದುವೆ ಅದಾವು, ಎಷ್ಟು ಫಂಕ್ಷನ್ ಅದಾವು ಅಂತೇಳಿ ಕುತ್ಕೊಂಡು ಲೆಕ್ಕ ಹಾಕತ್ತೀನಿ ನೋಡ್ರಿ ಅತ್ತಿಯಾರ. ಅಂದ್ರೆ ಈಗ ಮದುವೆ ನಾವು ರೇಷನ್ ತರಂಗಿಲ್ಲ ಮನ್ಯಾಗ? ನೀವು ಇಲ್ಲೇ ಇಲ್ಲೇ ರೀ ಅತ್ತಿಯಾರ, ನಾನು ತಪ್ಪು ತಿಳ್ಕೋದು. ರೇಷನ್ನು ತರುದ್ರಿ, ಆದ್ರೆ ನಾವು ತಿಂಗಳ ಹೆಂಗೆ ಮಾಡ್ತಿದ್ವಿ, ಮೂವತ್ತು ದಿನಕ್ಕೆ ಆಗುವಷ್ಟು ರೇಷನ್ ತರ್ತಿದ್ವಿ. ಈಗ ಬರೀ ಹದಿನೈದು ದಿನಕ್ಕೆ ಆಗುವಷ್ಟು ರೇಷನ್ ತರೋದು. ಉಳ್ಕಿದ ದಿನ ಮನೆ ಮಂದಿ ಎಲ್ಲ ಫಂಕ್ಷನ್ಗೆ ಹೋಗಿ ಊಟ ಮಾಡಿ ಬಂದ್ಬಿಡ್ರಿ ಅತ್ತಿಯಾರ. ಮನ್ಯಾಂದ ರೇಷನ್ ಉಳಿತೈತಿ. ಹದಿನೈದು ದಿನದ ನಾವು ಸೇವ್ ಮಾಡ್ದಂಗೆ ಹಾಕೊಲ್ಲೇನ್ರಿ. ಈಗ ನೋಡ್ರಿ, ಹದಿನೈದು ಫಂಕ್ಷನ್ಗೆ ಹದಿನೈದು ದಿನ ಹೊಕ್ಕೇವಂದ್ರೆ ಹಂಗೆ ಹೊಕ್ಕೇವೇನ್ರಿ ಅತ್ತಿಯಾರ? ಆಯರ್ ಹಾಕೊಲ್ಲೇನ್ರಿ? ಮತ್ತು ಅಲ್ಲಿ ಆಯರು ಹಾಕೋದು ಮೂವತ್ತು ದಿನ ರೇಷನ್ ತರುವಂಗು ತರೋದು ಅಂದ್ರೆ ಡಬಲ್ ಖರ್ಚಲ್ರಿ ಅತ್ತಿಯಾರ. ಅದಕ್ಕೆ ಅಲ್ಲಿ ಆಯರ್ ಹೊಕ್ಕಿರ್ತೈತಲ್ಲ, ಆ ಖರ್ಚನ್ನ ಈ ಹದಿನೈದು ದಿನದ ರೇಷನ್ದಾಗ ಉಳಿಸ್ಬಿಡುದ್ರಿ. ಮತ್ತು ತಿಂಗಳಾಗೋಷ್ಟು ಖರ್ಚು ಆಕತೈತ್ರಿ, ಮೂವತ್ತು ದಿನಕ್ಕೆ ಹೋಗುವಷ್ಟು ರೇಷನ್ ಹೊಕ್ಕೈತಿ. ಎಲ್ಲ ಕರೆಕ್ಟಾಗಿ ಆಕೈತಲ್ರಿ. ಹೆಂಗ್ರಿ ಅತ್ತಿಯಾರ? ಶಾಂತಕ್ಕ, ಅಯ್ಯೋ ಗಿರ್ಜಿ, ಏನಾತ್ಲೆ ನಿನಗೆ? ಅವ್ವ ತಾಯಿ ದ್ಯಾಮವ್ವ, ನಿನ್ನ ಜಿಪುಣ್ ತಂದಿದ್ದ ಗಿರಿಜಿ ತಲೆ ತಿರುಗಿ ಬೀಳುವಂಗಾತಲ್ಲೇ. ಹೋಗ, ಒಂದು ಗ್ಲಾಸ್ ನೀರು ಹೋಗ ಹೋಗ ಗಿರ್ಜಿ. ಶಾಂತಕ, ಶಾಂತಕ.
ಲೇ ಮೀನಿ, ನಾನು ಚಸ್ಮಾ ಎಲ್ಲಿಟ್ಟಿಲ್ಲಪ್ಪ? ಏ ಸಿಗವಾತ ಆತಾಗ ಅಂಗಡಿಗೆ ಹೋಗ್ಬೇಕು, ಲೇಟ್ ಆಗೈತಿ, ಇನ್ನ ನಾಷ್ಟ ಬೇರೆ ಮಾಡಿಲ್ಲ. ಮೀನಿ, ಮೀನಿ, ಈಕಿನ ಅವನಿಕಿನ ಅಲ್ಲ, ಆ ನಮನಿ ಗಂಟ್ಲು ಹರ್ಕೊಂಡು ಚೀರಾಡತ್ತೆ ನಾನು ಕೇಳಿಸಿರು ಕೇಳಿಸ್ಲಾರ ನಿಂತ ಅವನಿಗೆ. ಮೀನಿಯೇ, ಲೇ ಮೀನಿ.
ಆ
ಯಾಕ ಎಲ್ಲೈತಿ ಜ್ಞಾನ ಎಲ್ಲ? ತಲೆಗಿಲಿ ಕೆಟ್ಟದ್ದು ಬರೋಬ್ಬರೈತೋ?
ಏನಾತೀಗ ಎದಕ್ಕೆ ಒದರಾಡತ್ರಿ?
ಏನಾಗೈತಾ? ಟೈಮ್ ನೋಡಿಲ್ಲ, ಒಂಬತ್ತುವರೆ ಹಾಕ್ಬಂತ. ಏಳು ಗಂಟೆ ಅಂದ್ರೆ ನಾನು ನನ್ನ ಚಾದ ಅಂಗಡಿ ತೆಗಿಬೇಕ. ಈ ನಮನಿ ಇಟ್ ಈ ಹೊತ್ತಿಗೆ ಹೋದ್ರೆ ಯಾವಾಗ ನಾ ಅಂಗಡಿ ತೆಗಿದು, ಯಾವಾಗ ಚಾ ಮಾರುದು? ಬೆಳಗಿನ ಜಾವ ಚಾ ಮಾರುವ, ಈಗ ಮಾರ್ತಾವಿನ್ಲೇ. ಇನ್ನ ಮಟ ನಾಷ್ಟ ಮಾಡಿಲ್ಲ, ಜಳಕಕ್ಕೆ ನೀರು ಕಾದಿಲ್ಲ, ನನ್ನ ಚಸ್ಮಾ ಎಲ್ಲೈತೋ ಅದು ಸಿಗುವಾತು. ಏನು ನಡ್ಸಿ ನೀನು? ಆಗಳಿಂದ ಉದ್ರಾತೀನಿ, ನಿಂದು ಎಲ್ಲೈತಿ ಜ್ಞಾನ ಎಲ್ಲೈತಿ ನಿಂದು? ಇಲ್ಲದಿಯೋ ಎಲ್ಲರೂ ಹೋಗಿಯೋ?
ಅಯ್ಯಪ್ಪ, ಯಾಕೋ ನಿನ್ನೆ ನಿದ್ದೆ ಬರೋಬ್ಬರಾಗಿಲ್ಲ, ಅದಕ್ಕೆ ಲೇಟಾಗಿ ಎದ್ದೇನಿ. ಏನಾಗೋದಿಲ್ಲ, ಒಂದಿನ ಅಂಗಡಿ ಲೇಟಾಗಿ ತೆಗೆದ್ರ ಅಷ್ಟಕ್ಕೂ ನಾಷ್ಟ ಮಾಡಿ ಹೋಗ್ಬೇಕಂತ ಏನಿತ್ತು? ಹಂಗೆ ಕೈಕಾಲು ಮಕ್ಕ ತಕೊಂಡು ಅಂಗಡಿ ಕದ ತೆಗಿಬೇಕಿಲ್ಲೋ, ಅಲ್ಲೇ ಒಂದು ಕಪ್ ಚಾ ಕುಡಿಬೇಕಿಲ್ಲೋ, ಆಮೇಲೆ ನಾಷ್ಟ ಬಂದಿದ್ರೆ ನಾನು ನಾಷ್ಟ ಮಾಡ್ತೀನಲ್ಲ, ನಾಷ್ಟ ಮಾಡೇ ಹೋಗ್ಬೇಕಂತ ಏನ್ರ ರೂಲ್ಸ್ ಐತಾ?
ಆ ಇಂಥದ್ದು ಹೇಳ, ಇಂಥದ್ದು ಹೇಳಾಕ ನಂಬರ್ ಒನ್ ನೀ. ಅಲ್ಲಲ್ಲಿ ಮೀನಿ, ಒಂದು ನಾಲ್ಕೈದು ದಿನದ ನೋಡತ್ತೀನಿ, ಇದಕ್ಕೆ ಸಂಗೀತಕಾರ ಕುಬ್ಸಕ್ಕೆ ಹೋಗಿ ಬಂದಿಲ್ಲ, ಅವಾಗಿಂತ ನೋಡಾಕತ್ತೀನಿ, ಯಾಕೋ ಒಂಥರಾನ ಅದಿ ನೀನು. ಏನಾಗೈತಿ? ಏನಾರ
ಏನಾಕೈತಿ? ನನಗೇನಾಗೈತಿ? ನಾ ಬರಬ್ಬರದೇನಿ. ನಿಮ್ಮ ನೋಡು ಕಣ್ಣು ಬರಬ್ಬರಿಲ್ಲ. ಮೊದಲು ಚಸ್ಮಾ ಹಾಕೋರಿ, ಅವಾಗ ಕಾಣೋದೆಲ್ಲ ಚಲೋ ಕಾಣ್ತೈತಿ. ಚಸ್ಮಾ ಇಲ್ಲ ನೋಡತ್ತೀರಿ ನೋಡ, ಅದಕ್ಕೆ ಏನೇನೇನೇನೋ ಅನ್ಸಾಕತ್ತೈತಿ ನಿಮಗೆ.
ಏನಾರ ಹಾಳು ಗುಂಡಿಗೆ ಬಿದ್ಕೊಂಡು ಹೋಗಿ. ಅಲ್ಲಿ ನೋಡಲಿ, ಗ್ಯಾಸ್ ಮೇಲೆ ಉಪ್ಪಿಟ್ಟು ಉಕ್ಕಾತೈತೆ ನೋಡದನ್ ಮೊದ್ಲು.
ಗ್ಯಾಸ್ ಬಂದ್ ಮಾಡಿನಲ್ರಿ.
ಲಕ್ಷ ಇಟ್ಟ ಕೆಲಸ ಮಾಡಕ್ಕೆ ಕಲಿ ನೋಡು. ಇವತ್ತೊಂದು ದಿನ ಏನೋ ಲೇಟ್ ಆಗೈತೆ ಮೀನಿ, ನಾಳಿಂತ್ರ ಹಿಂಗೆ ಲೇಟ್ ಆಗ್ಬೇಕು. ನಿನ್ನ ನಾಯಿ ಉಳ್ಳು ಉಳ್ಳಾಡ್ಸಂಗೆ ಬಿಡ್ತೀನಿ ನೀನು ಓಣ್ಯಾಗಲ್ಲ. ಬಾ ಬಂದು ಈಗ ಮೊದಲು ನಾನು ಚಸ್ಮಾ ಹೊಡ್ಕೊಡೆಲ್ಲ ಐತೆ ನಾವು.
ಚಸ್ಮಾ ಹಿಡಿಕೈ ಚಸ್ಮಾ. ಇಲ್ಲಿ ನಂದ ನನಗಾಗೈತಿ. ಯಾವ ಟೈಮಿಗೆ ನನ್ನ ಮನೆಗೆ ಪೊಲೀಸರು ಬರ್ತಾರೋ ಅಂತ ನನಗೆ ಹತ್ತೈತಿ. ಇವಂದೊಂದು ತಗ ರಾಡಿ ದುಡಿದು ಹತ್ತು ರೂಪಾಯಿ ಇಲ್ದೆ ಬಿಲ್ಡಪ್ ನೋಡು, ನೂರು ರೂಪಾಯಿ ಬಿಲ್ಡಪ್ ಕೊಡ್ತಾನೆ. ಛ.